ಹಲೋ ಮಿತ್ರರೇ, ತಮಗೆಲ್ಲ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ನಮ್ಮ ಸಂವಿಧಾನದ 73ನೇ ತಿದ್ದುಪಡಿ 1992 ಅದು ಏನು ಹೇಳುತ್ತೆ ಅಂತ ನೋಡ್ತಿದ್ದೀವಿ. ಸೊ ನಮ್ಮ ಸಂವಿಧಾನದ ವಿಧಿ 243 ನಾನು ಆಲ್ರೆಡಿ ಹೇಳಿದ್ದೀನಿ, ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟ ಒಂದು ವಿಧಿಯಾಗಿದ್ದು, ಇದರಲ್ಲಿ ಎ ಇಂದ ಓ ವರೆಗೆ ಉಪವಿಧಿಗಳಿವೆ. ಆ ಉಪವಿಧಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. 243A ಏನು ಹೇಳುತ್ತೆ ಅಂದರೆ ಗ್ರಾಮ ಸಭೆಗಳ ರಚನೆ ಅದರ ಬಗ್ಗೆ ಹೇಳುತ್ತೆ. ಅಂದರೆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಂದು ಸಭೆಯನ್ನು ನಿಗದಿಪಡಿಸಬೇಕು ಅಂತ ಹೇಳುತ್ತೆ. ಆಮೇಲೆ 243B ಪಂಚಾಯತಿಗಳ ರಚನೆ ಯಾವ ರೀತಿ ಇರಬೇಕು ಅಂತ ಹೇಳುತ್ತೆ. ಒಟ್ಟು 3 ಹಂತದ ಪಂಚಾಯತಿಗಳನ್ನು ರಚನೆ ಮಾಡಬೇಕು. ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತಿಯನ್ನು ಮತ್ತು ತಾಲೂಕು ಮಟ್ಟದಲ್ಲಿ ತಾಲೂಕು ಪಂಚಾಯತಿಯನ್ನು, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯತಿಯನ್ನು ರಚನೆ ಮಾಡಬೇಕು. ಆಮೇಲೆ 243C ಪಂಚಾಯತಿಯ ಅಂಗರಚನೆ ಯಾವ ರೀತಿ ಆಗಬೇಕಪ್ಪ ಅಂದರೆ ನೇರ ಚುನಾವಣೆ ಮೂಲಕ ಆಗಬೇಕು ಅಂತ ಹೇಳುತ್ತೆ. ನೇರ ಚುನಾವಣೆ ಅಂದರೆ ನಾನು ಒಂದು ಸಲ ಹೇಳಿದ್ದೀನಿ, ಜನರಿಂದ ನೇರವಾಗಿ ಒಂದು ಪಂಚಾಯತಿಯ ಸದಸ್ಯರು ಆಯ್ಕೆ ಆಗಬೇಕು, ಅದಕ್ಕೆ ಪ್ರತ್ಯಕ್ಷ ಚುನಾವಣೆ ಅಂತ ಕೂಡ ಕರೀತಾರೆ. ಆಮೇಲೆ 243D ಏನು ಹೇಳುತ್ತೆ, ಪಂಚಾಯತಿಯ ಮೀಸಲಾತಿ ವ್ಯವಸ್ಥೆ ಬಗ್ಗೆ ಹೇಳುತ್ತೆ. ಇದು ಸ್ವಲ್ಪ ಮುಖ್ಯ, ಎಕ್ಸಾಮ್ ಪರ್ಪಸ್ ಕೇಳ್ಬೋದು ಇದನ್ನು. ಪಂಚಾಯತಿಯಲ್ಲಿ ಯಾವ ರೀತಿ ಮೀಸಲಾತಿ ವ್ಯವಸ್ಥೆ ಇರಬೇಕು ಅನ್ನೋದನ್ನು 243D ಅನ್ನೋ ವಿಧಿ ನಮ್ಮ ಸಂವಿಧಾನದ ವಿಧಿ ತಿಳಿಸ್ಕೊಡುತ್ತೆ. ಅದರಲ್ಲಿ SC ST ಅವರ ಒಂದು ಮೀಸಲಾತಿ ಆ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ಜನಸಂಖ್ಯೆಯ ಆಧಾರದ ಮೇಲೆ ನಿಗದಿಯಾಗುತ್ತೆ. ಮತ್ತು OBC ಅವರ ಒಂದು ಮೀಸಲಾತಿ ಒಟ್ಟು ಸ್ಥಾನಗಳ ಮೂರನೇ ಒಂದಕ್ಕೆ ಹೆಚ್ಚಿಲ್ಲದಂತೆ OBC ಅವರಿಗೆ ಮೀಸಲಾತಿಯನ್ನು ಕೊಡಬೇಕು. ಸೊ ಮೂರನೇ ಒಂದು ಅಂದರೆ ಇಲ್ಲಿ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ಪಂಚಾಯತಿಯಲ್ಲಿ 100 ಸ್ಥಾನಗಳಿವೆ ಅಂತ ನಾವು ಕಲ್ಪನೆ ಮಾಡಿಕೊಂಡ್ರೆ 33 ಸ್ಥಾನಗಳನ್ನು ಮೀರದಂತೆ OBC ಸೇರಿದ ವರ್ಗದವರಿಗೆ ಮೀಸಲಾತಿ ಕೊಡಬೇಕು ಅಂತ ಅದರ ಅರ್ಥ. ಮತ್ತು ಮಹಿಳಾ ಮೀಸಲಾತಿ ಅದು ಕೂಡ ಮೂರನೇ ಒಂದಕ್ಕೆ ಕಡಿಮೆ ಅಲ್ಲದಂತೆ ಒಟ್ಟು ಸ್ಥಾನಗಳು, ಅಂದರೆ ಈಗ 100 ಜನ ಪ್ರತಿನಿಧಿಗಳಲ್ಲಿ ಕನಿಷ್ಠ 33ಕ್ಕಿಂತ ಜಾಸ್ತಿ ಮಹಿಳೆಯರಿಗೆ ಕೊಡಬೇಕು. ಇಲ್ಲಿ ಸ್ವಲ್ಪ ನಾವು ಗಮನ ಕೊಡಬೇಕು. OBC ಮೀಸಲಾತಿ ಮೂರನೇ ಒಂದಕ್ಕೆ ಹೆಚ್ಚಿಲ್ಲದ ಒಟ್ಟು ಸ್ಥಾನಗಳು ಹತ್ತಿದ್ರೆ, ಆದರೆ ಮಹಿಳಾ ಮೀಸಲಾತಿ ಕಡಿಮೆ ಅಲ್ಲದ ಅಂದರೆ 33 ಕಡಿಮೆ ಆಗಬಾರ್ದು 33ಕ್ಕಿಂತ. ಇಲ್ಲಿ OBCಯಲ್ಲಿ 33ಕ್ಕಿಂತ ಜಾಸ್ತಿ ಆಗಬಾರ್ದು ಅಂತ ಅರ್ಥ. ಸೊ ಈ ಒಂದು ಸಣ್ಣ ಸಣ್ಣ ಶಬ್ದಗಳನ್ನು ಕೂಡ ನಾವು ಗಮನ ಕೊಡಬೇಕಾಗತ್ತೆ, ಯಾಕಂದರೆ ಎಕ್ಸಾಮಲ್ಲಿ ಇವು ತುಂಬ ಇಂಪಾರ್ಟೆಂಟ್.
243E ಏನು ಹೇಳುತ್ತೆ ಅಂದರೆ ಪಂಚಾಯತಿಯ ಅಧಿಕಾರ ಅವಧಿಯ ಬಗ್ಗೆ ಹೇಳುತ್ತೆ. ಒಟ್ಟು ಒಂದು ಪಂಚಾಯತಿ ಆಯ್ಕೆಯಾದ ಮೇಲೆ 5 ವರ್ಷಗಳವರೆಗೆ ಒಂದು ಆಡಳಿತವನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಪಂಚಾಯತಿಯನ್ನು ವಜಾಗೊಳಿಸುವಂತಿಲ್ಲ. ಒಂದು ವೇಳೆ ಅಂಥ ಒಂದು ಪರಿಸ್ಥಿತಿ ಬಂದರೆ 6 ತಿಂಗಳೊಳಗೆ ಪುನರ್ ಚುನಾವಣೆ ಅಥವಾ ಪುನರ್ರಚನೆಯನ್ನು ಮಾಡಬೇಕು ಅಂತ ಹೇಳುತ್ತೆ. ಆಮೇಲೆ 243F ಪಂಚಾಯತಿ ಸದಸ್ಯರ ಅನರ್ಹತೆಗಳು ಅಂದರೆ ಈ ಕೆಳಗಿನ ಯಾವುದಾದರೂ ಒಂದು ಇದ್ದಲ್ಲಿ ಅವರು ಪಂಚಾಯತಿ ಸದಸ್ಯರಾಗಕ್ಕೆ ಅನರ್ಹರು ಅಂತ ಹೇಳುತ್ತೆ. ಕನಿಷ್ಠ ಒಬ್ಬ ಪಂಚಾಯತಿ ಸದಸ್ಯನಾಗಬೇಕಂದ್ರೆ ಅವನಿಗೆ 21 ವಯಸ್ಸಿಗಿಂತ ಕಡಿಮೆ ವಯಸ್ಸು ಇರಬಾರ್ದು, 21ಕ್ಕಿಂತ ಜಾಸ್ತಿ ಇರಬೇಕು. ಈ ಸಲ ನಾನು ಇಲ್ಲಿ ಅನರ್ಹತೆಗಳನ್ನು ಹೇಳ್ತಾ ಇದ್ದೀನಿ. 21 ವಯಸ್ಸಿಗಿಂತ ಕಡಿಮೆ ಇರುವುದು ಇದೊಂದು ಅನರ್ಹತೆ. ಅರ್ಹತೆ ಅಂದರೆ ಇದು ಅಪೋಸಿಟ್, ಅದನ್ನು ನಾವು ತಿಳ್ಕೋಬೇಕು. ಅನರ್ಹತೆ ಎರಡನೇದು, ರಾಜ್ಯ ವಿಧಾನಸಭಾ ಸದಸ್ಯರಿರುವ ಅನರ್ಹತೆ ಹೊಂದಿರಬಾರದು. ವಿಧಾನಸಭೆ ಸದಸ್ಯರಂದರೆ MLAಗಳು, ಅವರಿಗೆ ಒಂದು ಏನು ಭಾರತೀಯ ಪ್ರಜೆ ಆಗಿರಬೇಕು, ಆಮೇಲೆ ಯಾವುದೇ ಒಂದು ಲಾಭಕೋರತನ ಹುದ್ದೆ ಹೊಂದಿರಬಾರದು. ಹೀಗೆ ಒಬ್ಬ MLA ಆಗಿರುವ ಎಲ್ಲ ಒಂದು ಅನರ್ಹತೆ ಹೊಂದಿರಬಾರದು. ಮತ್ತು ರಾಜ್ಯ ವಿಧಾನಮಂಡಲ ಕಾಲ ಕಾಲಕ್ಕೆ ನೀಡುವ ಅನರ್ಹತೆಗಳನ್ನು ನಾವು ಅಳವಡಿಸಿಕೊಳ್ಳಬೇಕು. ಸೊ ಇದು 21 ವಯಸ್ಸಿಗಿಂತ ಕಡಿಮೆ ಇರುವುದು, ಇದು ಒಂದು ಸರ್ತಿ ಎಕ್ಸಾಮಲ್ಲಿ ಕೇಳಿದ್ದಾರೆ ಫ್ರೆಂಡ್ಸ್, ದಯವಿಟ್ಟು ಸ್ವಲ್ಪ ಗಮನ ಕೊಟ್ಟು ನೋಡಿ. ಪಂಚಾಯತಿ ಸದಸ್ಯರ ಅನರ್ಹತೆಗಳನ್ನು ಹೇಳಿದ್ದೀನಿ ನಾನು. ಆಮೇಲೆ 243G ಏನು ಹೇಳುತ್ತೆ? 243G ಪಂಚಾಯತಿ ಅಧಿಕಾರಿಗಳು ಮತ್ತು ಜವಾಬ್ದಾರಿಗಳು ಏನು ಅನ್ನೋದನ್ನು ಹೇಳುತ್ತೆ. ಸೊ ಅದರಲ್ಲಿ ಅನುಸೂಚಿ 11ರಲ್ಲಿರುವ 29 ವಿಷಯಗಳು ಮತ್ತು ಆರ್ಥಿಕ ಮತ್ತು ಸಾಮಾಜಿಕ ಯೋಜನೆಯನ್ನು ರೂಪಿಸುವುದು, ಆರ್ಥಿಕ ಮತ್ತು ಸಾಮಾಜಿಕ ಯೋಜನೆಯನ್ನು ಅನುಷ್ಠಾನಗೊಳಿಸುವುದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ವಹಿಸಿದ ಇತರ ಕಾರ್ಯಗಳು. ಅಧಿಕಾರ ಏನಂದರೆ ಆಯಾ ರಾಜ್ಯ ಶಾಸಕಾಂಗ ನೀಡುವ ಅಧಿಕಾರವನ್ನು ಪಂಚಾಯಿತಿಗಳು ಚಲಾಯಿಸಬೇಕು. ಸೊ 243Hಗೆ ಬರೋಣ. ಸ್ಥಳೀಯ ಸಂಸ್ಥೆಗಳ ಹಣಕಾಸಿನ ವ್ಯವಸ್ಥೆ ತಿಳಿಸ್ಕೊಡುತ್ತೆ. ಇದು ಕೂಡ ಇಂಪಾರ್ಟೆಂಟು, ಎಕ್ಸಾಮಲ್ಲಿ ಬರ್ಬೋದು. ಸೊ ಇದರಲ್ಲಿ ಸರ್ಕಾರ ಪ್ರತಿ ಪಂಚಾಯತಿಗೆ ಒಂದು ನಿಧಿಯ ಸ್ಥಾಪನೆಯನ್ನು ಮಾಡಬೇಕು. ಪಂಚಾಯತಿಗಳಿಗೆ ಸಂಪನ್ಮೂಲ ತೆರಿಗೆ ಸಂಗ್ರಹಿಸುವ ಒಂದು ಅಧಿಕಾರ ಕೊಡಬೇಕು. ಮೂರನೇದಾಗಿ ಗ್ರಾಮ ಪಂಚಾಯತಿಗೆ ರಾಜ್ಯ ಸಂಚಿತ ನಿಧಿಯಿಂದ ಸಹಾಯಧನ ಒದಗಿಸುವುದು. ಸೊ ಗ್ರಾಮ ಪಂಚಾಯತಿಗೆ ಬರುವ ಎಲ್ಲ ಒಂದು ಸಹಾಯ ರಾಜ್ಯ ಸಂಚಿತ ನಿಧಿಯಿಂದ ಬರುತ್ತೆ. ಸೊ ಇದು ನೆನಪಿಟ್ಟುಕೊಳ್ಳಿ.
ಸೊ 243I ಏನು ಹೇಳುತ್ತೆ? ರಾಜ್ಯ ಹಣಕಾಸು ಆಯೋಗದ ಬಗ್ಗೆ ತಿಳಿಸ್ಕೊಡುತ್ತೆ. ಸೊ ಇದು ತುಂಬ ಇಂಪಾರ್ಟೆಂಟ್ ಎಕ್ಸಾಮ್ ಪರ್ಪಸ್ ಅಂತ ನೆನಪಿನಲ್ಲಿಟ್ಟುಕೊಳ್ಳಿ ಎಲ್ಲರೂ. ಇದರಲ್ಲಿ ಮೊದಲನೇದು ರಾಜ್ಯಗಳು ಮತ್ತು ಸ್ಥಳೀಯ ಸಂಸ್ಥೆಗಳ ನಡುವೆ ತೆರಿಗೆ ಹಂಚಿಕೆ ಮಾಡುವುದನ್ನು ತಿಳಿಸ್ಕೊಡುತ್ತೆ. ಎರಡನೇದು 5 ವರ್ಷಕ್ಕೊಮ್ಮೆ ರಾಜ್ಯ ಹಣಕಾಸು ಆಯೋಗ ರಚನೆ ಮಾಡಬೇಕು. ಪ್ರತಿ 5 ವರ್ಷ ಒಂದು ಪಂಚಾಯತಿ ಅವಧಿ ಮುಗಿದ ಮೇಲೆ ಅದನ್ನು ರಾಜ್ಯ ಹಣಕಾಸು ಆಯೋಗನ ರಚನೆ ಮಾಡಬೇಕು. ಆಮೇಲೆ 73ನೇ ತಿದ್ದುಪಡಿಯ 1 ವರ್ಷದ ನಂತರ ಎಲ್ಲ ರಾಜ್ಯಗಳು ರಾಜ್ಯ ಹಣಕಾಸು ಆಯೋಗ ರಚನೆ ಮಾಡಬೇಕು. ಸೊ ನಾವು ಆಗಲೇ ಹೇಳಿದ್ದೀನಿ, 73ನೇ ಒಂದು ತಿದ್ದುಪಡಿ ಯಾವಾಗ ಆಯಿತು ಅಂತ ಹೇಳಿದ್ದೀನಿ. ಏಪ್ರಿಲ್ 23 1900, ಸಾರಿ, ಏಪ್ರಿಲ್ 24 1993ಕ್ಕೆ 73ನೇ ತಿದ್ದುಪಡಿ ಆಗುತ್ತೆ. ಅದಾದ ಒಂದು ವರ್ಷದಲ್ಲಿ ಎಲ್ಲ ರಾಜ್ಯಗಳು ರಾಜ್ಯ ಹಣಕಾಸು ಆಯೋಗ ರಚನೆ ಮಾಡಬೇಕು. ನಂತರ 5 ವರ್ಷಗಳಿಗೊಮ್ಮೆ ಹೊಸದಾಗಿ ಮಾಡಬೇಕು. ಸೊ ನೆಕ್ಸ್ಟ್ 243J ಏನು ಹೇಳುತ್ತೆ? ಸ್ಥಳೀಯ ಸಂಸ್ಥೆಗಳ ಲೆಕ್ಕ ಪರಿಶೋಧನೆ ಬಗ್ಗೆ ತಿಳಿಸಿಕೊಡುತ್ತೆ. ಪ್ರತಿ ಸ್ಥಳೀಯ ಸಂಸ್ಥೆ ವರ್ಷಕ್ಕೆ ಒಂದು ಬಾರಿ ಲೆಕ್ಕ ಪರಿಶೋಧನೆ ಕೈಗೊಳ್ಳಬೇಕು ಮತ್ತು ಪ್ರತಿ ವರ್ಷ ಹಿಂದಿನ ವರ್ಷದ ಲೆಕ್ಕವನ್ನು ಮಾಡಬೇಕು. ಸೊ ಈ ವರ್ಷ ಲೆಕ್ಕ ಮಾಡಬೇಕು, ಹಿಂದಿನ ವರ್ಷ ಏನೇನಾಗಿದೆ ಅದರ ಒಂದು ಲೆಕ್ಕಪತ್ರವನ್ನು ಲೆಕ್ಕ ಪರಿಶೋಧನೆ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಮಾಡ್ತಾರೆ. ಆಮೇಲೆ 243K ರಾಜ್ಯ ಚುನಾವಣಾ ಆಯೋಗವನ್ನು ಹೇಳಿಕೊಡುತ್ತೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಎಕ್ಸಾಮ್ಗೆ. ರಾಜ್ಯ ಚುನಾವಣಾ ಆಯೋಗ 243K ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಪ್ರತ್ಯೇಕ ರಾಜ್ಯ ಚುನಾವಣಾ ಆಯೋಗವನ್ನು ರಚನೆ ಮಾಡಬೇಕು. ಆಮೇಲೆ ಮುಖ್ಯಸ್ಥ ಸ್ಥಳೀಯ ಸಂಸ್ಥೆಗಳ ಚುನಾವಣಾ ಆಯುಕ್ತ, ಆ ಒಂದು ರಾಜ್ಯ ಚುನಾವಣಾ ಆಯೋಗದ ಮುಖ್ಯಸ್ಥರು ಸ್ಥಳೀಯ ಸಂಸ್ಥೆಗಳ ಚುನಾವಣಾ ಆಯುಕ್ತರೇ ಆಗಿರ್ತಾರೆ. 243L ಏನು ಹೇಳುತ್ತಪ್ಪ ಅಂದರೆ ಕೇಂದ್ರಾಡಳಿತ ಪ್ರದೇಶಗಳಿಗೆ ತಿದ್ದುಪಡಿಯ ಅನ್ವಯ ರಾಷ್ಟ್ರಪತಿಗಳ ಆದೇಶದ ಮೇರೆಗೆ ಮಾಡಬಹುದು. ಸೊ ಇದು ಎಲ್ಲ ರಾಜ್ಯಗಳಿಗೆ ಸಂಬಂಧಪಟ್ಟಿದೆ. ಸೊ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕೂಡ ನಾವು ಒಂದು ತಿದ್ದುಪಡಿ ಮಾಡಬೇಕಪ್ಪ ಅಂದರೆ ಈ ಒಂದು ರಾಷ್ಟ್ರಪತಿಗಳ ಆದೇಶವನ್ನು ಮಾಡಬೇಕು. ಅದರಂತೆ ಪ್ರಸ್ತುತ ಪಾಂಡಿಚೇರಿ ಮತ್ತು ದೆಹಲಿಯಲ್ಲಿ ಮಾತ್ರ ರಾಷ್ಟ್ರಪತಿಗಳು ಒಂದು ಆದೇಶ ಮಾಡಿದ್ದು, ಅಲ್ಲಿ ಮಾತ್ರ ಅನ್ವಯ ಆಗಿದೆ ಈ ಒಂದು ತಿದ್ದುಪಡಿ. ಸೊ ನೆಕ್ಸ್ಟ್ 243M, ಈ ಪಾಂಡಿಚೇರಿ ಮತ್ತು ದೆಹಲಿಯನ್ನು ಸ್ವಲ್ಪ ನೆನಪಿನಲ್ಲಿಟ್ಕೊಳ್ಳಿ ಫ್ರೆಂಡ್ಸ್ ದಯವಿಟ್ಟು. ಸೊ ನೆಕ್ಸ್ಟ್ 243M ತಿದ್ದುಪಡಿಯಿಂದ ವಿನಾಯಿತಿ ಪಡೆದ ಪ್ರದೇಶಗಳು, ಇದು ಕೂಡ ತುಂಬ ಇಂಪಾರ್ಟೆಂಟ್ ಎಕ್ಸಾಮ್ಗೆ. ಯಾವ ಯಾವ ಒಂದು ಪ್ರದೇಶಗಳು ಈ ಒಂದು ತಿದ್ದುಪಡಿ ಅಂತ ವಿನಾಯಿತಿ ಪಡಿತವೆ ಅಂತ ನೋಡೋದು. ಇದರಲ್ಲಿ ಮೊದಲನೇದು ನಾಗಾಲ್ಯಾಂಡ್, ಜಮ್ಮು ಕಾಶ್ಮೀರ್, ಮೇಘಾಲಯ, ಮಿಜೋರಾಂ ಅಂತ ಬರ್ತವೆ. ಇಲ್ಲಿ ಈ ಒಂದು ಪ್ರದೇಶಗಳಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ತಿದ್ದುಪಡಿಯನ್ನು ಅನ್ವಯಿಸಬಾರದು. ಯಾಕಂದರೆ ನಾಗಾಲ್ಯಾಂಡ್, ಜಮ್ಮು ಕಾಶ್ಮೀರ್, ಮೇಘಾಲಯ, ಮಿಜೋರಾಂಗಳಂಥ ಪ್ರದೇಶದಲ್ಲಿ ಒಂದು ವೇಳೆ ರಾಷ್ಟ್ರಪತಿಗಳಿಂದ ಕೂಡ ಈ ಒಂದು ಪ್ರದೇಶದಲ್ಲಿ ಈ ಒಂದು ತಿದ್ದುಪಡಿ ಅನ್ವಯ ಆಗುವುದಿಲ್ಲ. ದಯವಿಟ್ಟು ಹೆಸರು ನೆನಪಿಟ್ಕೊಳ್ಳಿ, ನಾಗಾಲ್ಯಾಂಡ್, ಜಮ್ಮು ಕಾಶ್ಮೀರ್, ಮೇಘಾಲಯ, ಮಿಜೋರಾಂ. ಈ ನಾಗಾಲ್ಯಾಂಡ್, ಮೇಘಾಲಯ ಮತ್ತು ಮಿಜೋರಾಂದಲ್ಲಿ ನಿಮಗೆ ಗೊತ್ತಿರ್ಬೋದು, ಜಾಸ್ತಿ ಜನ ಒಂದು ಬುಡಕಟ್ಟು ಸಮುದಾಯಕ್ಕೆ ಸೇರಿದವರು ಇರೋದ್ರಿಂದ ಇಲ್ಲಿ ಯಾವುದೇ ಕಾರಣಕ್ಕೂ ಈ ಪಂಚಾಯತ್ ರಾಜ್ ವ್ಯವಸ್ಥೆ ಆಗಲಿ, ಈ ಒಂದು ತಿದ್ದುಪಡಿ ಆಗಲಿ ಅನ್ವಯಿಸುವುದಿಲ್ಲ. ಆಮೇಲೆ ಇನ್ನೊಂದು SC ST ಇರುವ ಬುಡಕಟ್ಟು ಗುಡ್ಡ ಪ್ರದೇಶ, ಪಶ್ಚಿಮ ಬಂಗಾಳ ರಾಜ್ಯದ ಡಾರ್ಜಿಲಿಂಗ್, ಆಮೇಲೆ ಗೋರ್ಖಾಲ್ಯಾಂಡ್ ಸಮಿತಿ, ಮಣಿಪುರ ರಾಜ್ಯದ ಜಿಲ್ಲಾ ಸಮಿತಿ ಅಸ್ತಿತ್ವದಲ್ಲಿರುವ ಪ್ರದೇಶಗಳು. ಈ ಒಂದು ಪ್ರದೇಶದಲ್ಲಿ ರಾಷ್ಟ್ರಪತಿಗಳ ಒಂದು ಒಪ್ಪಿಗೆಯಂತೆ ನಾವು ಇದನ್ನು ಭಾಗಶಃ ಅಪ್ಲೈ ಮಾಡಬಹುದು, ಬಟ್ ಸಂಪೂರ್ಣವಾಗಿ ಕೂಡ ಇಲ್ಲಿ ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಪರೀಕ್ಷೆ ದೃಷ್ಟಿಯಿಂದ 243 ಎಮ್ದಲ್ಲಿ ಏನು ಬರುತ್ತೆ, ಇದು ತುಂಬ ಇಂಪಾರ್ಟೆಂಟು, ದಯವಿಟ್ಟು ನೆನಪಿನಲ್ಲಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಬರೋದು 243 ಎನ್. ಸೊ 73ನೇ ತಿದ್ದುಪಡಿ ಪ್ರಾರಂಭ ಯಾವಾಗಾಯಿತು ಅನ್ನೋದನ್ನು ತಿಳಿಸ್ಕೊಡುತ್ತೆ. 24 ಏಪ್ರಿಲ್ 1993ರಿಂದ 23 ಏಪ್ರಿಲ್ 1994. 73ನೇ ತಿದ್ದುಪಡಿಯು ದೇಶದೆಲ್ಲೆಡೆ ಜಾರಿಯಾಗಿ ಒಂದು ವರ್ಷದೊಳಗೆ ಅದನ್ನು ಅಳವಡಿಸ್ಕೋಬೇಕು ಅಂತ 243 ಎನ್ ಹೇಳಿಕೊಡುತ್ತೆ. ಸೊ ಕೊನೆಯದಾಗಿ 243 ಓ, ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ನ್ಯಾಯಾಲಯದ ಹಸ್ತಕ್ಷೇಪವನ್ನು ನಿಷೇಧ, ಅದರ ಬಗ್ಗೆ ಒಂದು ತಿಳಿಸ್ಕೊಡುತ್ತೆ. ಸೊ ಇವು ಏನಿದೆ ಅಲ್ಲ, 243 ಎ ಇಂದ ಓ ವರೆಗೆ ತುಂಬ ಮುಖ್ಯವಾಗಿದೆ, ಎಕ್ಸಾಮಲ್ಲಿ ಬಂದೇ ಬರುತ್ತೆ ಇದರಲ್ಲಿ ಪ್ರಶ್ನೆಗಳು. ಸೊ ಇವೆಲ್ಲವನ್ನು ನೆನಪಿನಲ್ಲಿಟ್ಟುಕೊಂಡು ಓದಿ ರಿವಿಷನ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಬಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡುವ ಒಂದು ಪ್ರಯತ್ನವನ್ನು ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಹೆಚ್ಚಿನ ವಿಡಿಯೋಗಳಾಗಿ ನಿಮ್ಮ ಪ್ರೋತ್ಸಾಹ ಅವಶ್ಯಕ. ಧನ್ಯವಾದಗಳು.